62ನೇ ಭಾಗ ತಬಲಾ ಘರಾಣೆಗಳ ಸಂಕ್ಷಿಪ್ತ ಇತಿಹಾಸ. ಖ್ಯಾಲ ಸಂಗೀತದಲ್ಲಾಗಲಿ ವಾದ್ಯ ಸಂಗೀತದಲ್ಲಾಗಲಿ ಘರಾಣೆಗಳು ತಮ್ಮದೇ ಆದಂಥ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿವೆ. ಅದರಂತೆ ತಬಲಾ ಕ್ಷೇತ್ರದಲ್ಲಿಯೂ ಕೂಡ ಘರಾಣೆಗಳು ತಮ್ಮದೇ ಆದಂಥ ವಿಶಿಷ್ಟತೆ ಮತ್ತು ವಿಶೇಷತೆಯನ್ನು ಪಡೆದುಕೊಂಡಿದೆ. ಘರಾಣ ಶಬ್ದ ವಿಶಿಷ್ಟ ಗುರು ಪರಂಪರೆಯ ಪ್ರತೀಕ. ಈ ಪರಂಪರೆ ಸಂಗೀತದ ಎಲ್ಲ ಪ್ರಕಾರಗಳಲ್ಲಿಯೂ ತನ್ನ ಮೆರಗನ್ನು ಮತ್ತು ವೈಭವವನ್ನು ಪ್ರದರ್ಶಿಸುತ್ತಾ ಆಳವಾದ ಪರಂಪರೆಯನ್ನು ತೋರಿಸುತ್ತದೆ. ಈ ಗುರು ಪರಂಪರೆಗೆ ಒಂದು ಪ್ರಾಚೀನದ ಇದೆ, ಇತಿಹಾಸ ಇದೆ. ತಬಲಾ ವಾದ್ಯದಲ್ಲಿ ಡಿಲ್ಲಿ, ಅಜರಾಡ, ಬನಾರಸ, ಪಂಜಾಬ ಮುಂತಾದ ಪ್ರಸಿದ್ಧ ಘರಾಣೆಗಳು ತಲೆ ಎತ್ತಿ ನಿಂತಿವೆ. ಘರಾಣ ಈ ಶಬ್ದ ಉತ್ತರ ಭಾರತದಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಂತೆ ಸಂಪ್ರದಾಯ ದಕ್ಷಿಣ ಭಾರತದಲ್ಲಿ ಪ್ರಚಲಿತದಲ್ಲಿ ಇದೆ. ಹೀಗೆ ನೋಡಲಾಗಿ ಸಮಸ್ತ ಭಾರತ ಖಂಡದಲ್ಲಿ ಘರಾಣೆಗಳು ಅಂದರೆ ಗುರು ಪರಂಪರೆ ಅತಿ ಪ್ರಾಚೀನವಾದದ್ದು ಅಂತ ಕಂಡುಬರುತ್ತದೆ. ಪ್ರಾಚೀನ ಕಾಲದಲ್ಲಿ ಸಂಸ್ಕೃತಿ, ಧರ್ಮ ಮತ್ತು ಕಲೆಗಳ ಶಿಕ್ಷಣವಾಗಲಿ ದೀಕ್ಷೆ ಆಗಲಿ ಭಾರತದಲ್ಲಿ ವಂಶ ಪಾರಂಪರಿಕವಾಗಿ ಇತ್ತು ಅಂತ ಸಂಗೀತ ಶಾಸ್ತ್ರದಿಂದ ತಿಳಿದು ಬರುತ್ತದೆ. ಇದೇ ಪರಂಪರೆಗೆ ಸಂಪ್ರದಾಯ ಇಲ್ಲವೇ ಘರಾಣ ಅಂತ ಕರೆಯುತ್ತಾರೆ. ಸಂಪ್ರದಾಯ ಅಂದರೆ ಯಾವುದೇ ಒಂದು ವಸ್ತುವನ್ನು ಧಾರ್ಮಿಕ ಸಂಪ್ರದಾಯದ ಹಿನ್ನೆಲೆಯಲ್ಲಿ ಮಾಡಲ್ಪಡುತ್ತದೆ. ಆಚಾರ್ಯ ಶಾರಂಗದೇವ ರಚಿಸಿದ ಸಂಗೀತ ರತ್ನಾಕರ ಗ್ರಂಥದಲ್ಲಿ ಸುಸಂಪ್ರದಾಯ ಎಂಬ ಶಬ್ದ ಪ್ರಯೋಗ ಕಾಣಬಹುದು. 13-14ನೇ ಶತಮಾನದಲ್ಲಿ ಭಾರತದ ಕೆಲವೊಂದು ಪ್ರದೇಶಗಳಲ್ಲಿ ಕೆಲವು ಜಾತಿಗಳು ಪರಿವಾರ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾ ಇದ್ದವು. ಆದರೆ ಪರಿಹಾರ ಮತ್ತು ಸಂಪ್ರದಾಯ ಈ ಎರಡು ಶಬ್ದಗಳು ಪರ್ಯಾಯವಾಚಿ ಶಬ್ದಗಳು ಅಲ್ಲ. ಸಂಪ್ರದಾಯ ಈ ಶಬ್ದಕ್ಕೆ ಒಂದು ವಿಶೇಷ ಗುರುತ್ವವಿದೆ, ಪರಂಪರೆ ಇದೆ, ಸತ್ ಸಂಪ್ರದಾಯವಿದೆ, ಜ್ಞಾನ ಕೊಡುವ ಗುರು ಮನೆ ಆಗಿದೆ. ಇಲ್ಲಿ ಉತ್ತಮ ಗುರುವಿನಿಂದ ಸತ್ಕುಲ ಶಿಷ್ಯನಿಗೆ ಸಂಗೀತ ಶಿಕ್ಷಣ ಧಾರೆ ಎರೆಯುವ ಸಂಪ್ರದಾಯ ಇದೆ. ಇಲ್ಲಿ ಗುರು ಶಿಷ್ಯರ ಬಾಂಧವ್ಯ, ಪಿತಾಪುತ್ರರ ಸಂಬಂಧ, ಪ್ರೀತಿ ವಾತ್ಸಲ್ಯ, ಗುರುವಿನ ಆಶೀರ್ವಾದ, ಶಿಷ್ಯನ ಭಾವಿ ಜೀವನಕ್ಕೆ ಗುರುವಿನ ಮಾರ್ಗದರ್ಶನ ಈ ಎಲ್ಲ ಘರಾಣೆಗಳಲ್ಲಿ ವಿಶಿಷ್ಟವಾಗಿ ಕಾಣುತ್ತೇವೆ. ಸಂಪ್ರದಾಯದಲ್ಲಿ ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ವಂಶ ಭೇದವಿಲ್ಲದೆ ಗುರುಗಳು ಶಿಷ್ಯರನ್ನಾಗಿ ಸ್ವೀಕರಿಸಿ ಸಂಗೀತ ಜ್ಞಾನವನ್ನು ಆಳವನ್ನು ತಿಳಿ ಹೇಳಿ ರಿಯಾಜು ಮಾಡಿಸುವ ಪದ್ಧತಿ ಇಲ್ಲಿಯ ವಿಶೇಷತೆ. ತಬಲಾ ಘರಾಣೆಗಳಲ್ಲಿ ಗುರು ಶಿಷ್ಯನನ್ನು ತನ್ನ ಎದುರು ಕುಳ್ಳರಿಸಿ ತಬಲಾ ನುಡಿಸುವ ಪೂರ್ವದಲ್ಲಿ ಬೆರಳುಗಳನ್ನು ಶಾಸ್ತ್ರೋಕ್ತವಾಗಿ ಹೇಗೆ ಇಡಬೇಕು, ಬೋಲುಗಳನ್ನು ಹೇಗೆ ತೆಗೆಯಬೇಕು, ಬಾರಿಸುವಾಗ ಕೈಗಳು ಎಷ್ಟು ಎತ್ತರ ಮೇಲೆ ಇರಬೇಕು ಮುಂತಾದವುಗಳ ರೀತಿ ನಿಯಮಗಳನ್ನು ಹಾಗೂ ಕೂಡ್ರುವ ಶೈಲಿಯನ್ನು ಕೂಡ ಹೇಳಿಕೊಡುತ್ತಾರೆ. ತಪ್ಪಿದ್ದಲ್ಲಿ ತಂದೆ ವಾತ್ಸಲ್ಯದೊಂದಿಗೆ ತಾಡನವೂ ನಡೆಯುತ್ತಾ ಇತ್ತು. ಇದು ಸಂಪ್ರದಾಯ ಅಥವಾ ಘರಾಣೆಗಳಲ್ಲಿ ಬರುತ್ತದೆ. ಆದರೆ ಪರಿವಾರದಲ್ಲಿ ವಂಶ ಪರಂಪರೆಗೆ ಪ್ರಾಧಾನ್ಯತೆ ಇದೆ. ಕೊನೆಯದಾಗಿ ಹೇಳಬೇಕು ಅಂದರೆ ಬುದ್ಧಿವಂತ, ಅಸಾಧಾರಣ, ಮಹತ್ವಾಕಾಂಕ್ಷಿ, ಸರ್ವಸಾಧಾರಣ ಜನರ ಅಪೇಕ್ಷೆ ಮೇರೆಗೆ ಮಹತ್ವವಾದ ಹಾಗೂ ಅಸಾಮಾನ್ಯ ಕಾರ್ಯ ಸಂಗೀತದಲ್ಲಿ ಮಾಡುವ ವ್ಯಕ್ತಿಯಿಂದ ಘರಾಣೆಗಳು ಪ್ರಾರಂಭವಾಗುತ್ತವೆ. ಆ ವ್ಯಕ್ತಿ ಘರಾಣೆಯ ಸ್ಥಾಪಕನೆಂದು ಕರೆಯಲ್ಪಡುತ್ತಾನೆ. ಆ ವಿಶಿಷ್ಟ ವ್ಯಕ್ತಿಯ ಮುಖಾಂತರ ಮಾಡಲ್ಪಡುವ ವಿಶೇಷ ಕಾರ್ಯ ಅಥವಾ ಶೈಲಿ ಅಥವಾ ರೀತಿಗಳನ್ನು ಜನತೆ ಮಾನ್ಯತೆ ಕೊಟ್ಟ ಮೇಲೆ ಹಾಗೂ ಅವನ ಮಕ್ಕಳು, ಮೊಮ್ಮಕ್ಕಳು, ಶಿಷ್ಯರ ಮುಖಾಂತರ ಅದರ ಅನುಕರಣೆಯೇ ಘರಾಣ ಸ್ಥಾಪನೆಯ ಮೂಲ ಕಾರಣ.
ಅಂದರೆ ಘರಾಣ ಎಂಬುದು ಒಂದೇ ದಿನದಲ್ಲಿ ಹುಟ್ಟುವುದು ಅಲ್ಲ. ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟು ಕನಿಷ್ಠ 3-4 ತಲೆಮಾರು ಹೋಗಿಯೂ ಯಾವುದೇ ಶೈಲಿ ಬದುಕಿದರೆ ಅದಕ್ಕೆ ಘರಾಣ ಎಂಬ ಹೆಸರು ಬರುತ್ತದೆ. ಆ ಘರಾಣ ಮಕ್ಕಳಿಂದ ಇಲ್ಲವೇ ಶಿಷ್ಯರಿಂದ ಮುಂದುವರಿಯುತ್ತದೆ. ಪ್ರತಿಯೊಂದು ಘರಾಣೆಗಳು ತನ್ನದೇ ಆದ ವ್ಯಕ್ತಿತ್ವವನ್ನು, ಶೈಲಿಯಲ್ಲಿ ಭೇದ, ತಮ್ಮ ಘರಾಣೆಗಳ ವೈಶಿಷ್ಟ್ಯವನ್ನು ಎತ್ತಿ ತೋರಿಸುವುದು ಹಾಗೂ ಸಮಾಜದ ಪಂಡಿತ ಪಾಮರರನ್ನು ರಂಜಿಸಿ ಬ್ರಹ್ಮಾನಂದವನ್ನು ನೀಡುವುದು. ತಬಲಾ ಘರಾಣೆಗಳು. ತಬಲಾ ಘರಾಣ ಪರಂಪರೆಯಲ್ಲಿ ಮುಖ್ಯವಾಗಿ ದಿಲ್ಲಿ ಘರಾಣ, ಅಜರಡ ಘರಾಣ, ಲಖನೌ ಘರಾಣ ಇದು ಪೂರಬ, ಫಾರೂಖಾಬಾದ್ ಘರಾಣ ಪೂರಬ, ಬನಾರಸ್ ಘರಾಣ ಪೂರಬ, ಪಂಜಾಬ್ ಘರಾಣ, ಹೀಗೆ ಒಟ್ಟು 6 ಘರಾಣಗಳು ವಿಶೇಷವಾಗಿ ಪ್ರಸಿದ್ಧಿ ಪಡೆದಿವೆ. ಈ 6 ಘರಾಣಗಳ ಬಗ್ಗೆ ನಾನು ಈ ಹಿಂದೆಯೇ ವಿವರವಾಗಿ ನಿಮಗೆ ತಿಳಿಸಿದ್ದೇನೆ. ದಿಲ್ಲಿ ಘರಾಣ, ಅಜರಡ ಘರಾಣ, ಲಖನೌ ಘರಾಣ, ಬನಾರಸ್ ಘರಾಣ, ಈ ಎಲ್ಲ ಪುರಾಣಗಳಲ್ಲಿ ಕಂಡುಬರುವ ಸಾಮಾನ್ಯ ಸಮಾನತೆ ಇವುಗಳ ಬಗ್ಗೆಯೂ ನಾನು ನಿಮಗೆ ವಿವರವಾಗಿ ಈ ಹಿಂದೆಯೇ ತಿಳಿಸಿದ್ದೇನೆ. ಭಾಗ 63 ಲಯದ ಪ್ರಕಾರಗಳು ಮತ್ತು ಲಯಕಾರಿ ಅಧ್ಯಯನ. ಸಮ ಪ್ರಮಾಣದ ಒಂದೇ ಸಮನೆ ನಡೆಯುವ ವೇಳೆಗೆ ಹಾಗೂ ಗತಿಗೆ ಲಯ ಅನ್ನುತ್ತಾರೆ. ಅಂದರೆ ಒಂದು ಮಾತ್ರೆಯಿಂದ ಎರಡನೇ ಮಾತ್ರೆಯನ್ನು ಹೇಳುವುದರಲ್ಲಿ ಯಾವ ಸಮಯ ತೆಗೆದುಕೊಳ್ಳುತ್ತದೆಯೋ ಅದಕ್ಕೆ ಲಯ ಅನ್ನುತ್ತಾರೆ. ಕೆಲವು ವಿದ್ವಾನರು ಸಮಯದ ಗತಿಗೆ ಲಯ ಅನ್ನುತ್ತಾರೆ. ತಾಳಶಾಸ್ತ್ರದಲ್ಲಿ ಲಯಕ್ಕೆ ಬಹಳ ಮಹತ್ವ ಉಂಟು. ಶ್ರುತಿ ತಾಯಿಯಾದರೆ ಲಯ ತಂದೆ. ಈ ತಂದೆ ತಾಯಿಗಳ ಆಶ್ರಯ ತೆಗೆದುಕೊಂಡು ಸಂಗೀತ ವಿದ್ವಾನರು ಸಂಗೀತ ಕ್ಷೇತ್ರದಲ್ಲಿ ಧೈರ್ಯದಿಂದ ಇರುತ್ತಾರೆ. ಮನುಷ್ಯನ ಸಂಪೂರ್ಣ ಜೀವನ ಲಯದ ಮೇಲೆಯೇ ನಿಂತಿದೆ. ಲಯದಿಂದಲೇ ಸಂಗೀತಕ್ಕೆ ಮಹತ್ವ ಬಂದು ಅದು ಹೃದಯವನ್ನು ಆಕರ್ಷಿಸಿ ಆತ್ಮವನ್ನು ಸ್ಪರ್ಶಿಸುತ್ತದೆ. ಮಹರ್ಷಿ ಭರತ ಮುನಿ ರಚಿಸಿದ ನಾಟ್ಯಶಾಸ್ತ್ರದಲ್ಲಿ ಲಯದ ಪ್ರಕಾರಗಳು 3 ಇವೆ: ಧೃತ್, ಮಧ್ಯಲಯ ಮತ್ತು ವಿಲಂಬಿತ ಲಯ. ಮೊದಲು ತಬಲಾವಾದಕ ಧೃತದಿಂದ ಪ್ರಾರಂಭಿಸಿ ಮಧ್ಯಲಯದಲ್ಲಿ ಹಾಯ್ದು ವಿಲಂಬಿತಕ್ಕೆ ಅಂತ್ಯಗೊಳಿಸುತ್ತಾ ಇದ್ದ. ಕಾಲ ಕಳೆದಂತೆ ವಾದನದ ಕ್ರಿಯೆಯಲ್ಲಿ ಸಂಗೀತ ವಿದ್ವಾನರು ಮಾರ್ಪಡಿಸಿ ವಿಲಂಬಿತದಿಂದ ಪ್ರಾರಂಭಿಸಿ ಮಧ್ಯಲಯಕ್ಕೆ ಬಂದು ನಂತರ ಧೃತದಲ್ಲಿ ಸಮಾವೇಶಗೊಳ್ಳಹತ್ತಿತು. ಯಾವ ಲಯದ ಗತಿ ಅತಿ ಸಾವಕಾಶವಾಗಿ ಇರುತ್ತದೆಯೋ ಅದಕ್ಕೆ ವಿಲಂಬಿತ ಅನ್ನುತ್ತಾರೆ. ವಿಲಂಬಿತ ಲಯದ 2 ಪಟ್ಟು ಶೀಘ್ರತೆ ಹೊಂದಿದರೆ ಅದನ್ನು ಮಧ್ಯಲಯ ಅನ್ನುತ್ತಾರೆ. ವಿಲಂಬಿತ ಲಯದ 4 ಪಟ್ಟು ಅಥವಾ ಮಧ್ಯಲಯದ 2 ಪಟ್ಟು ಲಯಕ್ಕೆ ಧೃತ್ ಲಯ ಅನ್ನುತ್ತಾರೆ. ಈ 3 ಲಯಗಳ ಸಂಬಂಧ ಒಂದಕ್ಕೆ ಒಂದು ಹೊಂದಿಕೊಂಡಿವೆ. ಲಯಕಾರಿ ಸಂಗೀತಶಾಸ್ತ್ರದಲ್ಲಿ ನಾದಕ್ಕೆ ಅಗ್ರಸ್ಥಾನವಿದ್ದಂತೆ ತಾಳವಾದನದಲ್ಲಿ ಲಯಕ್ಕೆ ಅದೇ ಸ್ಥಾನ ಉಂಟು. 3 ಪ್ರಕಾರದ ಲಯಗಳು ಉಂಟು: ವಿಲಂಬಿತ್, ಮಧ್ಯ ಹಾಗೂ ಧೃತ್. ಲಯಕಾರದಲ್ಲಿ ತಾಹ, ದುಗುಣ, ತಿಗುಣ, ಚೌಗುಣ, ಅಡ್, ಕುವಾಡ, ಬಿಯಾಡಗಳು ಮೇಳಗೊಂಡಿವೆ. ಕೆಲವರು ಲಯ ಮತ್ತು ಲಯಕಾರಿ ಪ್ರಯೋಗ ಸಮಾನ ಅರ್ಥದಲ್ಲಿ ತೆಗೆದುಕೊಂಡಿರುತ್ತಾರೆ, ಆದರೆ ಅವು ಎರಡು ಭಿನ್ನವಾಗಿವೆ ಅಂತ ಕೆಲವು ವಿದ್ವಾಂಸರ ಅಭಿಪ್ರಾಯ. ಉದಾಹರಣೆಗೆ, ಸಂಗೀತಗಾರ ಒಂದು ನಿಶ್ಚಲ ಲಯವನ್ನು ಇಟ್ಟುಕೊಂಡು ನಂತರ ಅದರಲ್ಲಿ ದುಗುಣ, ತಿಗುಣ, ಚೌಗುಣ, ಆಡ ಇತ್ಯಾದಿ ಪ್ರಕಾರ ಲಯಕಾರಿ ತಾನಗಳನ್ನು ಮಾಡಿ ತೋರಿಸುತ್ತಾನೆ.
ಅದೇ ಪ್ರಕಾರ ತಬಲಾ ವಾದಕರು ಕೂಡ ನಿಶ್ಚಿತ ಒಂದು ಲಯವನ್ನು ಇಟ್ಟುಕೊಂಡು ಅದರಲ್ಲಿ ದುಗುಣ್, ತ್ರಿಗುಣ, ಚೌಗುಣ, ಆಠಗುಣ ಇತ್ಯಾದಿ ಪ್ರಕಾರದ ಲಯಕಾರಿ ಮಾಡಿ ತೋರಿಸುತ್ತಾರೆ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ತಾಹಕ್ಕೆ ವಿಲಂಬಿತ್ ಅಂತ ಕರೆಯುತ್ತಾರೆ. ಯಾವ ಲಯದಲ್ಲಿ ನಿಶ್ಚಿತ ಟೇಕ ಬಾರಿಸುತ್ತಾ ಇರುವನೋ ಅದಕ್ಕಿಂತ ಎರಡು ಪಟ್ಟು ಲಯದಲ್ಲಿ ಬಾರಿಸಿದರೆ ಅಥವಾ ಒಂದೇ ಮಾತ್ರದಲ್ಲಿ ಎರಡು ಮಾತ್ರೆ ಬೋಲ್ ಬಾರಿಸುವ ಕ್ರಿಯೆಗೆ ದುಗುಣ ಅನ್ನುತ್ತಾರೆ. ಇದರಂತೆ ಯಾವ ಲಯದಲ್ಲಿ ನಿಶ್ಚಿತ ಟೇಕ ಬಾರಿಸುತ್ತಾ ಇರುವನೋ ಅದಕ್ಕಿಂತ ಮೂರು ಪಟ್ಟು ಬಾರಿಸಿದರೆ ಅದಕ್ಕೆ ತ್ರಿಗುಣವೆಂದು, ನಾಲ್ಕು ಪಟ್ಟು ಬಾರಿಸಿದರೆ ಚೌಗುಣ ಅಂತ ಕರೆಯುತ್ತಾರೆ. ಆಡ ಲಯ ಅಂದರೆ ದೀಡ್ ಗುಣಕ್ಕೆ, ಅಂದರೆ ಒಂದೂವರೆ ಆಡ ಲಯ ಅನ್ನುತ್ತಾರೆ. ಒಂದು ಮಾತ್ರದಲ್ಲಿ ಒಂದೂವರೆ ಮಾತ್ರ ಬಾರಿಸುವುದು ಇಲ್ಲವೇ ಎರಡು ಮಾತ್ರದಲ್ಲಿ ಮೂರು ಮಾತ್ರೆ ಮಾತ್ರ ಬಾರಿಸುವುದು ಪದ್ಧತಿಗೆ ಆಡಲಯ ಅನ್ನುತ್ತಾರೆ. ಕು ಆಡದ ಬಗ್ಗೆ ವಿದ್ವಾನರಲ್ಲಿ ಸಹಮತ ಇಲ್ಲ. ನಾಲ್ಕು ಮಾತ್ರದಲ್ಲಿ ಐದು ಮಾತ್ರಗಳನ್ನು ಬಾರಿಸುವ ಪದ್ಧತಿಗೆ ಕು ಆಡ ಅಂದರೆ, ಮತ್ತೊಂದು ವರ್ಗ ನಾಲ್ಕು ಮಾತ್ರಗಳಲ್ಲಿ ಒಂಬತ್ತು ಮಾತ್ರಗಳನ್ನು ಬಾರಿಸುವ ಪದ್ಧತಿಗೆ ಕು ಆಡ ಎಂದು ಕರೆಯುತ್ತಾರೆ. ಒಂದು ಮಾತ್ರದಲ್ಲಿ ಒಂದು ಮುಕ್ಕಾಲು ಅರ್ಥಾತ್ ನಾಲ್ಕು ಮಾತ್ರಗಳಲ್ಲಿ ಏಳು ಮಾತ್ರಗಳನ್ನು ಬಾರಿಸುವ ಕ್ರಿಯೆಗೆ ಬಿ ಆಡ ಅನ್ನುತ್ತಾರೆ.